ಗವರ್ನರ್ ಏನ್ ಮಾಡ್ಬಿಟ್ಟವ್ರು ಇವರು? ಇವ ನಮ್ಮವನಲ್ಲ, ಇವ ನಮ್ಮವನಲ್ಲ. ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ ಇವ ಯಾವನು, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದು ಸಯ್ಯ ಕೂಡಲ ಸಂಗಮ ದೇವ. ನೀವು ಅಲ್ಲಿಂದಾನೇ ಬಂದಿರೋರು. ಬೇರೆ ಟೈಮಲ್ಲಿ ಹೇಳ್ತಾರೆ. ಈ ಗವರ್ನರ್ ವಿಚಾರ ಬಂದ್ರೆ ಇವ ನಮ್ಮವ ಅಲ್ಲ, ಇವ ನಮ್ಮವ ಅಲ್ಲ ಅಂತ ಹೇಳ್ತಾರೆ. ಸೈನ್ಗೆ ಅಲ್ಲೇ ಹೋಗ್ತಾರೆ. ಇಲ್ಲಿ ಇವತ್ತು ಗವರ್ನರ್ ಅವ್ರಿಗೆ ಕರೆದು ಅವ್ರ ಕೈಲಿ ಏನು ಬಹುಪರಾಕ್ಗಳನ್ನ ಹಾಕ್ಸ್ಕೊಂಡಿದ್ದಾರೆ. ನಮ್ ಗವರ್ನರ್ ಬೇರೆ ಗವರ್ನರ್ ತರ ಅಲ್ಲ, ಪಾಪ ಒಳ್ಳೆಯವರು, ಒಳ್ಳೆಯವರು. ಬೇರೆ ಗವರ್ನರ್ಗಳೆಲ್ಲ ನೋಡ್ತಾ ಇದ್ದೀರಾ ನೀವು, ತಮಿಳ್ನಾಡಲ್ಲಿ ನೋಡಿದ್ದೀರಾ, ಬೇರೆ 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 ಕೇರಳದಲ್ಲಿ ಎಲ್ಲ ನೋಡಿದ್ದೀರಾ.
ಸಂಪ್ರದಾಯವೇ ನಡೆದು ಬಂದಿರೋಂಥದ್ದು. ಯಾವ ಪಕ್ಷ ಇರಲಿ, ಯಾವ ಸರ್ಕಾರ ಇರಲಿ, ಮಾಡ್ಕೊಂಡ್ ಬಂದಿದೆ, ಮಾಡಿದ್ದಾರೆ.
ನಮ್ ಗವರ್ನರು ದಲಿತ, ನನ್ಗೆ ಗೊತ್ತು ಅವರು ನಮ್ಮ ಇನ್ಚಾರ್ಜ್ ಆಗಿದ್ರು, ಕರ್ನಾಟಕದ ಇನ್ಚಾರ್ಜ್ ಆಗಿದ್ರು, ಮತ್ತೆ ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು. ಬಹಳ ಸಜ್ಜನ ವ್ಯಕ್ತಿ, ಸಜ್ಜನರಲ್ಲಿ ಸಜ್ಜನ ವ್ಯಕ್ತಿ. ಅಂಥವ್ರಿಗೆ ಕಿರುಕುಳ, ಅವ್ರಿಗೆ ಫಿಟ್ಟಿಂಗ್ ಇಡೋದು, ಅವ್ರಿಗೆ ಫಿಟ್ಟಿಂಗು. ಅವ್ರೇನ ಒಂದು ಬಿಲ್ಲನ್ನ ವಾಪಸ್ ಮೊನ್ನೆ ಯಾವ್ದು ಇದು ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಬಿಲ್ ವಾಪಸ್ ಕಳಿಸಿದ್ರು. ಅವ್ರೇನು ಕಳಿಸಿದ್ರು, ಈ RBI rules ಏನಿದೆ ಆ RBI rules ಅನ್ನ ಫಾಲೋ ಮಾಡಿ ನೀವು ಮಾಡಿ. ಯಾಕಂದ್ರೆ ಹಿಂದೆ ನೀವು ಸರ್ಕಾರನೇ, ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಬ್ಯಾಂಕ್ಗಳಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಯಾವ ರೀತಿ ನೀವು ಸಾಲ ಕೊಡಬೇಕು, ಯಾವ ರೀತಿ ಸಾಲ ವಸೂಲಿ ಮಾಡಬೇಕು, ಕೋರ್ಟ್ಗಳಿಗೆ ಅದು ಕೊಟ್ಟ, ಅದನ್ನು ವೈಲೇಟ್ ಮಾಡಬೇಡಿ ಅಂದ್ರು. ತಗೋ ಇಮಿಡಿಯೇಟ್ ಆಗಿ. ಯಾಕೆಂದ್ರೆ ಇಲ್ಲಿ ಒದಿತಾ ಇದ್ರಲ್ಲ, ಜನ ಒದಿತಾ ಇದ್ರು, ಸಾಯ್ತಾ ಇದ್ರು. ಇಲ್ಲಿ ಮೈಕ್ರೋ ಫೈನಾನ್ಸ್ ಅವಳಿಯಿಂದ ಜನ ಆತ್ಮಹತ್ಯೆ ಮಾಡ್ಕೊಂತ ಇದ್ರು, ಊರುಗಳು ಬಿಟ್ಟು ಹೋದ್ರು. ಅವ್ರಿಗೆ ಆ ಕಾಟ ರಾಜ್ಯಪಾಲರದಲ್ಲ, ಈ ಕಾಟ ತಪ್ಪಿಸ್ಕೊಳಕ್ಕೋಸ್ಕರ ಗವರ್ನರ್ ಹಾಕ್ಬಿಟ್ರು. ಎಲ್ಲ ತಪ್ಪು ಮಾಡಿದ್ದು ಇವರು, ಆಪಾದನೆ ಮಾಡಿದ್ದು ಗವರ್ನರ್ ಅವ್ರ ಮೇಲೆ. ಇವತ್ತು ಅದಕ್ಕಿಂತ ಮುಂಚೆ ಹೋಗಿ ಇವ ನಮ್ಮವ ಅಲ್ಲ, ನಮ್ಮ ಅಲ್ಲ ಅಂತ ಹೇಳಿದ್ರು. ಇನ್ನೊಬ್ಬರು ನಮ್ಮ ಗೌರವಾನ್ವಿತ MLC ಅವರು, ಹೆಸರು ಹೇಳಲ್ಲ ನಾನು, ನಮ್ಮ ಗೌರವಾನ್ವಿತ MLC ಅವರು ಅವರೊಂದು ಅವಾಜ್ ಬಿಟ್ರು, ಮೇರಿ ಅವಾಜ್ ಸುನೋ, ಮೇರಿ ಅವಾಜ್ ಸುನೋ, ನಿಮ್ಮೂರವರು, ಮೇರಿ ಅವಾಜ್ ಸುನೋ, ಬಾಂಗ್ಲಾ ಪ್ರಧಾನಿ ಗತಿನೇ ಬರಲಿದೆ. ನಾಲ್ಕನೇ ಅಂಗದ್ದು ನಾನೆಲ್ಲ ಹೇಳ್ತಾ ಇರೋದು, ಅದಕ್ಕೆ ರೆಕಾರ್ಡ್ ನಾಲ್ಕನೇ ಅಂಗ ಬರ್ದಿರೋದು, ಇದು ಕಾಮೆಂಟ್ ಮಾಡಂಗೆ ಇಲ್ಲ. Ivan D'Souza, Congress MLC, ಒಂದು ವೇಳೆ ರಾಜ್ಯಪಾಲ ದಾವರ್ ಚಂದ್ ಗೆಹ್ಲೋಟ್ ಅವರು ರಾಷ್ಟ್ರಪತಿಯವರು ವಾಪಸ್ ಕರೆಸಿಕೊಳ್ಳದಿದ್ದರೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕರೆಸಿಕೊಳ್ಳದಿದ್ದರೆ ಬಾಂಗ್ಲಾ ಪ್ರಧಾನಿಗೆ ಬಂದಂತ ಪರಿಸ್ಥಿತಿಯ ರಾಜ್ಯಪಾಲರ ಕಚೇರಿಗೂ ಬರಲಿದೆ. ಧಮಕಿ.
ಹಿಂದೆ ಟೆರರಿಸ್ಟ್ಗಳು ಈ ತರ ಕೊಡ್ತಾ ಇದ್ರು. ಟೆರರಿಸ್ಟ್ಗಳು ಇಂಥ ಟೈಮಲ್ಲಿ ಬಾಂಬ್ ಹಾಕ್ತೀರಿ ನಾವು ಅಂತ. ಹಂಗೆ ಒಬ್ಬ ಗವರ್ನರ್ಗೆ, ಗವರ್ನರ್ ಈ ರಾಜ್ಯದ ಮೊದಲ ಪ್ರಜೆ, ಅವ್ರಿಗೆ ಬೆದರಿಕೆ. ಇನ್ನು ನಮ್ಮ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ. ಜಮೀರ್ ಅಹಮದ್ ಅವರು ಅವ್ರು ಯಾರ ಮಾತೋ ಕೇಳ್ಬಿಟ್ಟು ಸೈನ್ ಮಾಡ್ತಾ ಇದ್ದಾರೆ, ಗವರ್ನರ್ಗೆ ತಿಳುವಳಿಕೆ ಇಲ್ಲ ಅಂತಾನೂ ಹೇಳಿದ್ದಾರೆ ಅವರು. ಈ ತರ ಅವ್ರಿಗೆ ಅವಮಾನ ಮಾಡ್ತಾ ಇವತ್ತನ್ನ ಗವರ್ನರ್ಗೆ ಏನಿಟ್ಟಿದ್ದಾರೆ, ನೀನು ಎಜುಕೇಶನ್ ಮಿನಿಸ್ಟ್ರು, ಘಟಿಕೋತ್ಸವಕ್ಕೆ ಮಾತ್ರ ಬರಬೇಕು. ಈಗ ಪ್ರಿಯಾಂಕ್ ಖರ್ಗೆ ಅವರು ಹೋಗಿ ಕರೆದ್ರೆ ಅವ್ರಿಗೇನು ವೈಸ್ ಚಾನ್ಸಲರ್ ನೇಮಕ ಮಾಡೋ ಅಧಿಕಾರನೇ ಇರಲ್ಲ. ಬಂದು ಘಟಿಕೋತ್ಸವದಲ್ಲಿ ಆ ಕೋಟ್ ಹಾಕೊಬೇಕು, ಕೋಟ್ ಹಾಕೊಂಡು ಕೂತ್ಕೊಂಡು ಅವ್ರು ಕೊಡೋ ಕಾಫಿ ತಿಂಡಿ ತಿನ್ಕೊಂಡು ಸೀದಾ ಹೋಗ್ಬೇಕು. ರಾಜ್ಯಪಾಲರು ವಿಶ್ವ ಮಸೂದೆ 2025 ಸಿದ್ಧ, ಬಜೆಟ್ ಅಧಿವೇಶನದಲ್ಲಿ ಮಂಡನೆ, ರಾಜ್ಯಪಾಲರಿಗೆ ಘಟಿಕೋತ್ಸವದಲ್ಲಿ ಮಾತ್ರ ಅವಕಾಶ. ಇದು ಸರ್ಕಾರದ ನಡೆ, ರಾಜ್ಯಪಾಲರ ಕಿಡಿ. ಇನ್ನೊಂದು ಇದರಲ್ಲಿ ಇವ್ರ ನಡೆ, ಅವ್ರ ಕಿಡಿ. ಅಂದ್ರೆ ಸೌಹಾರ್ದಯುತವಾಗಿ ಈ ಸರ್ಕಾರ ಮಾಡ್ತಾ ಇದೆಯಾ ಅಂತ, ಪಾರದರ್ಶಕ ಸಂವಿಧಾನ ಇವೆಲ್ಲವನ್ನ ಹೇಳ್ತಾ ಇದಾರಲ್ಲ, ಎಲ್ಲಿ ನಡೀತಾ ಇದೆ ಇವತ್ತು? ಈ ಒಂದು ಸೇಡಿನ ರಾಜಕಾರಣದಿಂದ ಕರ್ನಾಟಕದಲ್ಲಿ ಈ ಸುಳ್ಳು ಹೇಳುವಂತ ಒಂದು ಸರ್ಕಾರ ಸುಳ್ಳಿನ ಡಿಕ್ಷನರಿಯನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇವರು. ನನ್ಗನ್ಸ್ತತೆ ಗವರ್ನರ್ ಅವ್ರನ್ನ ಕರೆದು ಅವ್ರ ಕೈಲಿ ಈ ಸರ್ಕಾರ ಇಂತಿಂತ ಗನಂದಾರಿ ಕೆಲಸ ಮಾಡಿದೆ ಅಂತ ಹೇಳಿದ್ದಾರೆ. ನನಗೆ ಒಂಥರ ಜನಗಳಿಗೆ ನಮಗೆಲ್ಲ ಒಂಥರ ಭ್ರಮೆ ಆಗ್ತಾ ಇದೆ ಈ ಸರ್ಕಾರದ ಬಗ್ಗೆ. ಈ ಸರ್ಕಾರ ಏನಾಗಿದೆ ಅಂತ ಹೇಳಿದ್ರೆ, ಗವರ್ನರ್ ಅವ್ರನ್ನ ಕರೆಸಿ ಭಾಷಣ ಓದಿಸಿದ್ದಾರೆ. ಈ ಸರ್ಕಾರ ಕನ್ನಡಿ ಮುಂದೆ, ಅಂದ್ರೆ ಕನ್ನಡಿಯ ಗಂಟು ಅಂತೀರಿ ನಾವು, ಕನ್ನಡಿಯ ಗಂಟು, ಕನ್ನಡಿ ಮುಂದೆ ನಿಂತ್ಕೊಂಬಿಡೋದು, ಕನ್ನಡಿ ಮುಂದೆ ನಿಂತ್ಕೊಂಡು ಕನ್ನಡಿನ ಕೇಳೋದು, ನಾನು ಹೆಂಗಿದ್ದೀಯಾ ಅಂತ. ಅದಕ್ಕೆ ಕನ್ನಡಿ ಏನ್ ಹೇಳ್ತೈತೆ? ಮಿರರ್. ಆ ಮಿರರ್ ಕನ್ನಡಿ ಏನ್ ಹೇಳ್ತೈತೆ ಅಂದ್ರೆ, ನೀನ್ ಹೇಗಿದ್ದೀಯಾ ಅಂತ ಹೇಳಿದ್ರೆ, ನೀನು 7 ಸಪ್ತ ಸಾಗರಗಳನ್ನ ದಾಟಿ ಅಲ್ಲೊಂದು ದ್ವೀಪ ಇದೆ, ಸಪ್ತ ಸಾಗರಗಳಲ್ಲಿ ಒಂದು ದ್ವೀಪ ಇದೆ, ಅಲ್ಲೊಬ್ಬ ರಾಜಕುಮಾರಿ, ರಾಜ್ಕುಮಾರ್ ಪಿಕ್ಚರ್, ರಾಜ್ಕುಮಾರ್, ಆ ದ್ವೀಪದಲ್ಲಿ ಒಬ್ಬ ರಾಜಕುಮಾರಿ ಅಷ್ಟು ಸುಂದರವಾಗಿದ್ದೀಯಾ ಅಂತ ಹೇಳ್ತಾರೆ. ಅಂದ್ರೆ ಕನ್ನಡಿ ಮುಂದೆ ನಿಂತಾಗ ನೀವು ಏನು ಹೇಳ್ತತೆ ಅದನ್ನ ಹೇಳ್ಕೊಂಡಿದ್ದೀರಾ. ನೀವು ಜನದ ಮುಂದೆ ನಿಂತಿಲ್ಲ. ನೀವು ಜನದ ಮುಂದೆ ಹೋದ್ರೆ ಇವತ್ತು ನೀವು ಸೋಷಿಯಲ್ ಮೀಡಿಯಾ ನೋಡಿ, ಮಾಧ್ಯಮ ನೋಡಿ, ದಿನ ಮಾಧ್ಯಮದಲ್ಲಿ ಏನ್ ಬರ್ತಾ ಇದೆ? ದಿನನಿತ್ಯ ಇದೆ ಸರ್ಕಾರ, ಅಲ್ಲಿ ಆತ್ಮಹತ್ಯೆ, ಇಲ್ಲಿ ರೈತರ ಆತ್ಮಹತ್ಯೆ, ಅಲ್ಲಿ ಬ್ಯಾಂಕ್ ದರೋಡೆ, ಮುಳುಗುತ್ತಿರುವ ಬೆಂಗಳೂರು. ಬರ್ತಾರೆ ಬರ್ತಾರೆ ಬರ್ತಾರೆ.
ನಮ್ಗೆ ನಿಮ್ಮ ಮೇಲೆ ಪ್ರೀತಿ.
ಆಮೇಲೆ ಅಧ್ಯಕ್ಷರೇ, ಈಗ ಬಂದೇ ಬರ್ತಾರೆ, ನಾನು ಹೇಳಿದ್ಮೇಲೆ ಈಗ ಬಂದೇ ಬರ್ತಾರೆ, ನೀವು ಬೇಡ ಅಂದ್ರೆ ಬರ್ತಾರೆ ಅವರು, ಈಗ ಬರ್ತಾರೆ.
ಹೇಳ್ರಿ ಹೇಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಪಾರದರ್ಶಕ ಆಡಳಿತ. ರಾಮಲಿಂಗಾರೆಡ್ಡಿ ಹೇಳಿದ್ 3 ವರ್ಷದ ಮುಂದೆ ಮುಳುಗ್ತಾ ಇರಲ್ಲ ಅಂತ.
ಅಶೋಕಣ್ಣ, ಅಣ್ಣ, ಅಶೋಕಣ್ಣ, ಅಶೋಕಣ್ಣ, ಅಣ್ಣ, ಅಶೋಕಣ್ಣ, ಅಶೋಕಣ್ಣ, ಒಂದ್ ಸೆಕೆಂಡು, ಒಂದ್ ಸೆಕೆಂಡ್, ಒಂದೇ ಒಂದು ಸೆಕೆಂಡು.
3 ವರ್ಷದಿಂದ ಮುಳುಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ ಜನ ಕೇಳಿ ಇನ್ನು ಮುಳುಗ್ಸಲ್ಲ ಬೆಂಗಳೂರು ಅಂತ ಹೇಳಿ ಅಧಿಕಾರಕ್ಕೆ ಬಂದವರು ಅವರು. ಮುಳುಗ್ಸಲ್ಲ ಅಂತ ಹೇಳಿದ್ರು. ನೀನು
ತಾವು ಜನದ ಮುಂದೆ ಹೋಗಿಲ್ಲ ಅಂತಂದ್ರೆ ಉಪಚುನಾವಣೆಗಳಲ್ಲಿ ಜನದ ಮುಂದೆ ಹೋದ್ವಿ, ಜನ ಆಶೀರ್ವಾದ ಮಾಡಿ
ಪಾರ್ಲಿಮೆಂಟ್ ನೋಡ್ಕೊಳಪ್ಪ,
ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡಿ,
ಮೂರು ಗೆಲ್ಸಿ ನಮ್ಮನ್ನ,
ಪಾರ್ಲಿಮೆಂಟ್ ಚುನಾವಣೆ ಒಂದ್ ಸ್ವಲ್ಪ
ನಿಮ್
ಅಲ್ಲ
ನೆನ್ಸ್ಕೊಳ್ಳಿ.
ಪಾರ್ಲಿಮೆಂಟ್ ಏನಾಯ್ತು ಅಂತ ಕೇಳು.
ಅಲ್ಲ, ಮೂರು ಉಪಚುನಾವಣೆಗಳಲ್ಲಿ ಹೋಗಿ ಮೂರು ಉಪಚುನಾವಣೆಗಳಲ್ಲಿ ಆಶೀರ್ವಾದ ಮಾಡಿ
ಪಾರ್ಲಿಮೆಂಟ್ ಚುನಾವಣೆ ಹೇಗಾಗಿತ್ತು ಅಂತ ನೆನ್ಸ್ಕೊಂಡ್ರೆ ಸಾಕು. ಉಪಚುನಾವಣೆ ಏನು ಅಂತ ನಿಮಗೂ ಗೊತ್ತಿದೆ,
ಆಯ್ತು ಆಯ್ತು ಆಯ್ತು.
ನಮ್ಮ ಸರ್ಕಾರನ ಗೆಲ್ಸವ್ರೆ.
ಉಪಚುನಾವಣೆ ಹೇಗೆ ನಡೆಯುತ್ತೆ ಅಂತ ನಮ್ಗೆಲ್ಲ ಗೊತ್ತಿದೆ.
ಅದಕ್ಕೆ ಜನ ನಮಗೆ
ಪಾರ್ಲಿಮೆಂಟ್ ಎಲೆಕ್ಷನ್ ನೋಡ್ಕೊಳ್ಳಿ, ಹೇಗೆ ಜನ ನೇರವಾಗಿ ನಿಮ್ಮನ್ನ ತಿರಸ್ಕಾರ ಮಾಡಿದ್ದಾರೆ ಅನ್ನೋದನ್ನ.
ಇಲ್ಲ ಅಶ್ವತ್ಥ ನಾರಾಯಣ ಅವರೇ,
ಮೂರು ಉಪಚುನಾವಣೆಗಳಲ್ಲಿ ಕೂಡ
ವೋಟಿಂಗ್ ಪರ್ಸೆಂಟೇಜ್,
ಅಲ್ಲ,
ಪಾರ್ಲಿಮೆಂಟ್
ವೋಟ್
ನಮ್ಗೊಂದು ಒಳ್ಳೆ ಜಯನ
ಏನಾಗಿದೆ? ನಿಮ್ದು
ಮಾತಾಡಕತ್ತಾರ ತಾವು,
ಕೊಟ್ಟು ನಮ್ ಸರ್ಕಾರಕ್ಕೆ ಮೆಚ್ಚುಗೆ
ಕಡಿಮೆ ಆಗಿದೆ
ಯಾವುದು
ಸೂಚಿಸವ್ರಣ.
ಪಾರ್ಲಿಮೆಂಟ್ ಅಲ್ಲಿ.
ಬಿಡ್ಬೇಕು, ಟೈಮ್ ಆಗ್ತದೆ
ಯಾರ್ದು
ನಿಮ್ಮ
ಜಲ್ದಿ.
ಅಲ್ಲ ನಿಮ್ದು.
ಭಾರತ ಇದು ನ್ಯಾಷನಲ್ ಲೆವೆಲ್ ಅಲ್ಲಿ ನೋಡಿ, ನ್ಯಾಷನಲ್ ಲೆವೆಲ್ ಅಲ್ಲಿ ನಿಮ್ಗೆ ಎಷ್ಟು ಅದು ಇದಿತ್ತು, ಈಗ ಎಷ್ಟಿದೆ?
ಈಗ ನೀವು ಅಧಿಕಾರದಲ್ಲಿ
ಕಡಿಮೆ ಆಗಿದೆ.
ಅಲ್ಲ ಸರ್, ಕರ್ನಾಟಕ ರಾಜ್ಯದ ಮಾತಾಡಿ.
ಅದನ್ನ ಹೊಗಳ್ತಾ ಇದ್ದೀರಾ?
ಈಗ ಕರ್ನಾಟಕ ರಾಜ್ಯದ ನೀವು ಮಾತಾಡಿ.
ಕರ್ನಾಟಕ ರಾಜ್ಯ ಪಾರ್ಲಿಮೆಂಟ್ ಹೇಳಿದ್ರೆ
ಕರ್ನಾಟಕ ರಾಜ್ಯ ಅವ್ರು ಕೇಳ್ತಿರೋದೇನು, ಕರ್ನಾಟಕ ರಾಜ್ಯದ್ದು
ಅಲ್ಲ, ಮೂರು
ಇಡೀ ರಾಷ್ಟ್ರದ ಹೇಳ್ಬೇಕಾಗ್ತದೆ,
28 ಲೋಕಸಭಾ ಚುನಾವಣೆ,
ಉಪಚುನಾವಣೆಗಳಲ್ಲಿ ಕೂಡ ಒಂದು
ಅಲ್ಲ, ಅವರು
ಲೋಕಸಭಾ
JDS ಸ್ಥಾನನ,
ಇಡೀ ರಾಷ್ಟ್ರದ
ಚುನಾವಣೆಯಲ್ಲಿ ನಮ್ಮ ಸಂಖ್ಯೆ ಎಷ್ಟು,
ಒಂದು
ಹೇಳ್ಬೇಕಾಗಿದೆ, ಎಷ್ಟು ಕಡಿಮೆ ಆಗಿದೆ.
ವೋಟ್ ಪರ್ಸೆಂಟೇಜ್ ಎಷ್ಟಿದೆ?
ಸ್ಥಾನನ ಗೆದ್ಕೊಂಡು ಬಂದಿದ್ದೀವಿ.
ಹಾಗಾಗಿ ಪಾಪ ಅವ್ರ ನೆನಪಾಗೋದು ಬರೀ
ಪಕ್ಷದ ನಾಯಕರು
ಜಾರ್ಜ್ ಅವರ ಆಲ್ ಇಂಡಿಯಾ ನೋಡೋದಕ್ಕಿಂತ
ಉಪಚುನಾವಣೆ.
ಮೂರು
ಸುಮ್ಮನೆ small
ಮೊದಲು ಡೆಲ್ಲಿ ನೋಡ್ಕೋರಿ,
ಉಪಚುನಾವಣೆಗಳಲ್ಲಿ ಒಂದು
chocolate to keep you happy.
Delhi ನೋಡ್ಕೋರಿ.
ಬಿಜೆಪಿದು, ಒಂದು JDS ನಮ್ದು ಗೆಲ್ಕೊಂಡು
ಕುತ್ಕೊಂಬಿಡಿ, ಕುತ್ಕೊಂಬಿಡಿ, ಮಾತಾಡ್ಲಿ ಅವ್ರು.
ಹಾಗಾಗಿ
ತಾವು ಕುತ್ಕೊಂಬಿಡಿ, ಅಲ್ಲ
ಮೂರು ಉಪಚುನಾವಣೆಗಳು
ಸರ್,
ಕುತ್ಕೊಂಬಿಡ್ರಿ ಸಾಕು.
ಪ್ರಜೆಗಳು
ಹಾಗಾಗಿ ನಿಜವಾದ ಪರಿಸ್ಥಿತಿ ನಿಮ್ಗೆ ಗೊತ್ತಿದೆ,
ಬಚ್ಚೇಗೌಡ್ರ
ಮತದಾರರು ಓಟ್ ಹಾಕ್ಸಿ
ನಿಮ್ ನಿಜವಾದ ಪರಿಸ್ಥಿತಿ ಗೊತ್ತಿದೆ. ಹಾಗಾಗಿ ಬಿಡಿ ನಮ್
ಮಾತಾಡ್ಲಿ, ಕುತ್ಕೊಂಬಿಡ್ರಿ ಸ್ವಲ್ಪ.
ಗೆಲ್ಸಿದ್ದಾರೆ.
ಹಾ ಸರ್, ತಾವು ಕುತ್ಕೊಳ್ಳಿ ಸರ್.
ಆಗ ನೋಡ್ರೆ ಬೈ ಎಲೆಕ್ಷನ್ ನಾವು ಕಳೆದ ನಮ್ಮ ಸರ್ಕಾರದಲ್ಲಿ 18 ಗೆದ್ದಿದ್ದೀವಿ.
ಆಯ್ತು, ಕುತ್ಕೊಂಬಿಡ್ರಿ, ಮಾತಾಡ್ತಾರ.
ಆಗಿನ ಕಾಲದಲ್ಲಿ ಎಲ್ಲಾನು ಇತ್ತು ಸರ್, ಕಾಲಚಕ್ರ. ಅವಾಗ ನೀವೇ ಹೇಳ್ತಾ ಇದ್ರಲ್ಲ, ಅಲ್ಲಿ ಇಲ್ಲಿದ್ದಾಗ ಒಂದ್ ಕಾಲದಲ್ಲಿ ಕಾಂಗ್ರೆಸ್ ಅಲ್ಲಿ ಲ್ಯಾಂಪ್ ಪೋಸ್ಟ್ ಕೊಟ್ಟರು ಗೆಲ್ತಾ ಇದ್ರು. ಈಗ ಅವಾಗ ನಿಮ್ ನಡೆದಿದೆ ಅಂತ ಹೇಳ್ತಾ ಇದ್ರೆ, ಈಗ ನಿಮ್ ಪರಿಸ್ಥಿತಿ ಏನಿದೆ ಅಂತ ಕೇಳ್ತಾ ಇರೋದಷ್ಟೇ. ನೀವು ಲೋಕಸಭಾ ಏನಾಯ್ತು, ಇದು ಇಲ್ಲಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ನೀವೇ ಹೇಳಿದ್ರಲ್ಲ, ಮಿರರ್ ನೋಡ್ಕೊಳ್ಳಿ, ಮಿರರ್ ನೋಡ್ಕೊಂಡ್ರೆ ಗೊತ್ತಾಗ್ತದೆ ಇಲ್ಲೇ.
ನಮ್ ಪರಿಸ್ಥಿತಿ ಏನಾಗಿದೆ? ನಿಮ್ ಪರಿಸ್ಥಿತಿ ಏನಾಗಿದೆ? ನಿಮ್ ಪಕ್ಷದ ನೋಡ್ಕೊಂಡ್ರೆ ಪ್ರತಿಪಕ್ಷ ಸ್ಥಾನನೇ ಕಳ್ಕೊಂಡ್ರಿ ನೀವು. ಅಲ್ಲ, ಪ್ರತಿಪಕ್ಷದ.